ಆತ್ಮೀಯ ಬಂಧುಗಳೇ,
ಹೌದು.
ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ.
ಬಲೆ ಚಂದ, ಹೌದು.
ಇದೊಂದು ಅದ್ದೂರಿ ಕಾರ್ಯಕ್ರಮ ಅಂತ ತಿಳ್ಕೊಬಹುದು.
ಹೌದು.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಒಳ್ಳೆ ಬಹಳ ಚಂದ ಸಿದ್ಧಾಟಿಗೆ ಒಳಗ, ಹಾಡಿನೊಳಗ, ಮಾತಿನೊಳಗ ತಾವೆಲ್ಲ ಇವತ್ತ ಬಹಳ ಚಂದ ದುಡುಕಿ ಮಾಡಿಸ್ಕೊಂಡಿರಿ ಎರಡು ಮೇಳಗಳಿಗೆ.
ಹೌದು. ಹೌದು ಹೌದು.
ಸಂಜೆಕ್ ಮತ್ತೆ ಇವತ್ತು ಸಿಂದಗಿ ತಾಲೂಕದಾಗ ಹಾಡಿಕೆದಾವ.
ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ದಯವಿಟ್ಟು ಆರತಿ ಮಾಡ್ಲಕ್ಕ ಅನುಮತಿ ಕೊಡ್ರಿ.
ಹೌದು. ಹೌದು.
ಯಾಕಂದ್ರೆ ಇದು ಬ್ಯಾಸಿಗೆ ದಿನ ಇರೋದ್ರಿಂದ 7:30 ಹೊತ್ತು ಮುಣುಗ್ತದ.
ಹೌದು.
ಮತ್ತ ಕಡೆ ಇವತ್ತು ಹಾಡಿಕೆ ಹೋಗುದಾದ್ರಿ.
ಹಾ.
ಹೆಂಗೈತರಿ? ಹಾ ರೀ.
ಹಾ.
ಇಲ್ರಿ, ಮತ್ತ ಕಡೆ ಮುಂದೆ ಹಾಡೋಕಕ್ಕ
ಉಟ್ಟುಗೋರ ಮುತ್ತಿನ ಸೀರೆ
ಅದನ್ನ ಹಾಡತ್ ಹೇಳ್ಯಾರ.
ಮತ್ತ
ದಯವಿಟ್ಟು ನಮ್ಮ ಸರಿಜೋಡಿ ಕಲಾವಿದರು
ಅವ್ರು ತಪ್ಪು ತಿಳ್ಕೊಬಾರದು.
ಹೊಟ್ಟೆ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಇದೊಂದು ಅಪೇಕ್ಷೆ ಅದ.
ಹಾ ಹಾ.
ಹಾ, ಯಾಕಂದ್ರೆ ಇದೊಂದು ಅಪೇಕ್ಷೆ ಮೇರೆಗೆ ಹಾಡು ಇಲ್ರಿ ಕಾಕ.
ಏ ಗೆದ್ದಲ್ ಗಂಟೆ ಡನ್ ಹತ್ತ
ಇಲ್ಲ, ಹಂಗಲ್ಲ. ಇನ್ನೇ ಒಂದು ಮಾತು ವಾಜ್ಯ ಅಂದಾರ ಅವರು.
ಏನಂದಾರಿ
ನಿಮ್ ಮನಿಯೊಳಗೆ ಹೆಣ್ಮಕ್ಳಿದ್ರೆ ಹಿಂಗ ಮಾತಾಡ್ತಿದ್ರಿ ಏನು?
ನೋಡು.
ಅದಕ್ಕಂದಾರ ದಯವಿಟ್ಟು ಅವ್ರು ತಪ್ಪು ತಿಳ್ಕೊಬಾರ್ದು. ಒಂದು ಹೇಳಿ ಹಾಡ್ಬೇಕಾಗ್ಯದ ಅಷ್ಟೇ.
ಆದ್ರ ಏನಿಲ್ಲ, ಅವನು ಕೆಲ್ಸಕ್ಕ ಅಲ್ರಿ ಗೌಡ್ರ, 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 ಇರ್ಲಿ.
ಹಾಡೋದಂತೂ ಗಚ್ಚಿ, ಆದ್ರೆ ಹೇಳಿ ಹಾಡೋದು.